ಮಿನಿಮಮ್ ಒಂದು 20,000ರಿಂದ 25,000 ದುಡಿಬೋದು.
ಹ್ಞೂ
ಅದರಲ್ಲೇ ಪೆಟ್ರೋಲು, ಊಟ ತಿಂಡಿ ಎಲ್ಲ ಹೋದ್ರೂ ಒಂದು 15,000 ರೂಪಾಯಿ ಉಳಿಸ್ಕೋಬೋದು ತಿಂಗಳಿಗೆ ಕರೆಕ್ಟಾಗಿ.
ಹ್ಞೂ ಖರ್ಚೆಲ್ಲ.
ಏನಾಗಲಿ ಮುಂದೆ ಸಾಗುನೇ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ಉಸಿರು ನಿಂತಿದೆ ಅವಳ, ಉಸಿರು ಗಟ್ಟಿದೆ ಇವನ.
ನಮ್ಮ ಪ್ರವೀಣನ್ ಬಗ್ಗೆ ಹೇಳ್ಬೇಕು. ಮಾಣಿಕ್ಯ ವೀಣಾ ಮುಫಲಾಲಯಂತಿ ಒಂದು 10 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ನಾನು.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈಗ ಈ ಝೊಮ್ಯಾಟೊ ಅನ್ನೋದು ಎಷ್ಟು, ಯಾವ ಥರ ಅರ್ನಿಂಗ್ಸು ನೀವು ಈ ಈ ಈ ಫೀಲ್ಡಿಗೆ ಬಂದರೆ, ಅಂದರೆ ನಿಮ್ಮ ಒಂದು ಕಮಿಟ್ಮೆಂಟ್ಗೆ ಯಾವ ಥರ ನೀವು ಯಾವ ಥರ ಅರ್ನಿಂಗ್ಸು ಯಾವ ಥರ ಏನು?
ಕಮಿಟ್ಮೆಂಟ್ ಇದೆ, ಬಟ್ ಇಲ್ಲ ಅಂದರೂ ತಿಂಗಳಲ್ಲಿ ನಾವು ಕರೆಕ್ಟಾಗಿ ಡ್ಯೂಟಿ ಮಾಡಿಕೊಂಡು ಕರೆಕ್ಟಾಗಿ ಮಾಡಿದ್ರೆ ಮಿನಿಮಮ್ ಒಂದು 20,000ರಿಂದ 25,000 ದುಡಿಬೋದು.
ಹ್ಞೂ ಹ್ಞೂ
ಅದರಲ್ಲೇ ಪೆಟ್ರೋಲು, ಊಟ ತಿಂಡಿ ಎಲ್ಲ ಹೋದ್ರೂ ಒಂದು 15,000 ರೂಪಾಯಿ ಉಳಿಸ್ಕೋಬೋದು ತಿಂಗಳಿಗೆ ಕರೆಕ್ಟಾಗಿ ಮಾಡಿದ್ರೆ.
ಹ್ಞೂ ಖರ್ಚೆಲ್ಲ ನೀವೆಲ್ಲ ಮುಗಿಸಿ.
ಹಾಂ, ಕರೆಕ್ಟಾಗಿ ಮಾಡಿದ್ರೆ 15,000 ರೂಪಾಯಿ ನಾವು ಉಳಿಸ್ಬೋದು.
ಹ್ಞೂ ಓಕೆ. ಮತ್ತು ಇನ್ನೊಂದು ಒಂದು ಕಂಪ್ನಿಗೆ ಹೋದ್ರೂ 15 ಅಷ್ಟೇ ಸಂಬಳನೇ ಸಿಗೋದು.
ಹಾಂ, ಮಿನಿಮಮ್ ಸ್ಟಾರ್ಟಿಂಗ್ ಆದರೆ ನೀವೇನು ಏನೋ ಎಕ್ಸ್ಪೀರಿಯನ್ಸೇ ಕೇಳೋದು ಇವತ್ತು ಎಲ್ಲೇ ಹೋದ್ರೂ ಒಂದು.
ಹೌದು
ಸೊ ಎಕ್ಸ್ಪೀರಿಯನ್ಸ್ ಇಲ್ಲ, ಇದರಲ್ಲಿ ಏನು ಎಕ್ಸ್ಪೀರಿಯನ್ಸೇ ಕೇಳಲ್ವಲ್ಲ ನಮ್ಮ ಫುಡ್ ಡೆಲಿವರಿಯಲ್ಲಿ.
ಹೌದು ಹೌದು.
ಸೊ ಅಲ್ಲೂ 15,000ನೇ, ಅಲ್ಲೂ 15,000ನೇ, ಅಷ್ಟೇ ಡಿಫ್ರೆನ್ಸ್.
ಮತ್ತು ಇನ್ನೊಂದು ಓಕೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಫ್ರೀಡಮ್ಮು ಇದೆ. ನೀವು ಎಲ್ಲ ಆಚೆ ಎಲ್ಲ ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿರೋದನ್ನೆಲ್ಲ ಮಾಡಿಕೊಂಡು ಈ ಒಂದು ಕೆಲಸ ನೀವು ಮಾಡ್ತೀರ.
ಹೌದು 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 ಹೌದು, ಹಾಂ ಕರೆಕ್ಟ್.
ಬ್ರೋ, ನೀವು ಈಗ ಕೆಲವು ಈ ವಿಡಿಯೋ ನೋಡ್ತಾ ಅಂತ ಯಾರ ಈಗ ಈಗ ನಮ್ಮ ವಿಡಿಯೋಸ್ ಕೆಲವ್ರು ಹೆಂಗಂದ್ರೆ ನಮ್ಮ ಆಡಿಯನ್ಸ್ ಯಾವ ಥರ ಇದ್ದಾರೆ ಅಂತ ನಾನು ನಿಮ್ಗೆ ಫಸ್ಟ್ ಹೇಳ್ತೀನಿ.
ಹ್ಞೂ
ಅಂಥವ್ರಿಗೆ ನಿಮ್ಮ ಕಡೆಯಿಂದ ಒಂದು ಹಾಡು ಮೋಟಿವ್ ಮಾಡೋ ಥರ ಒಂದು ಹಾಡಾಡಿ.
ಹಾಂ ಹಾಂ
ಹೆಂಗಂದ್ರೆ ಪಾಪ ಎಲ್ಲರೂ ಎಲ್ಲ ಮಿಡಿಲ್ ಕ್ಲಾಸ್ ಹುಡುಗರು ಏನೋ ಮಾಡಬೇಕು ಅಂತ ಆಸೆ ಇರ್ತದೆ, ಒಂದು ಒಂದು ಕಟ್ಕೊಂಡು ಜೀವನ ಏನೋ ಕಟ್ಕೋಬೇಕಂತ ಆಸೆ ಇರ್ತದೆ. ಬಟ್ ಒಂದು ಇದರಲ್ಲಿ ಸ್ಟ್ರಗಲ್ ಲೈಫಲ್ಲಿ ಸಿಗಾಕೊಂಡ್ಬಿಟ್ಟಿರ್ತಾರೆ, ಮುಂದೆ ಬರೋಕ್ಕೂ ಆಗಲ್ಲ, ಹಿಂದೆ ಇರೋಕ್ಕೂ ಆಗಲ್ಲ. ಸೊ ತುಂಬ ಜನ ನನ್ನ ವೀಡಿಯೋಸು ಅಲ್ಲಿ ಅಲ್ಲೆಲ್ಲ ನೋಡ್ತಾರೆ, ಅಣ್ಣ ನಾನು ಬಂದು ನಿಮ್ಮ ಥರ ದುಡಿಬೇಕು, ನಿಮ್ಮ ಥರ ಮಾಡಬೇಕು ಅಂತಾರೆ.
ಹ್ಞೂ ಹಾಂ
ಬಟ್ ಅವ್ರಿಗೆ ಭಯ ಅನ್ನೋದು ಇರ್ತದೆ, ಅಂದರೆ ಅಲ್ಲಿ ಹೋದ್ರೆ ಏನಾಗುತ್ತೆ ಅನ್ನೋ ಒಂದು ಭಯನೂ ಇರ್ತದೆ. ಸೊ ಅವ್ರಿಗೆ ನಿಮ್ಮ ಕಡೆಯಿಂದ ಒಂದು ಮೋಟಿವ್ ಥರ ಏನಾದರೂ ಒಂದು ಹಾಡು ಬ್ರೋ.
ಹಾಂ ಖಂಡಿತ ಹಾಡ್ತೀನಿ. ಇಲ್ಲ,
ಹಾಂ,
ಚಲಿಸುವ ಕಾಲವೋ ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ, ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಆ ಅನುಭವ, ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಆ ಅನುಭವ, ನಿನಗೆ ಆ ಅನುಭವ. ಏನಾಗಲಿ ಮುಂದೆ ಸಾಗುನೇ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಆಹಾ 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 ಆಹಾ. Thank you, thank you bro, thank you.
ತುಂಬ ಚೆನ್ನಾಗಿತ್ತು ತುಂಬ. ಸೊ ನಾನು ಅನ್ಕೊಂಡಿದ್ದೆ ಇದೇ ಹಾಡು ಹಾಡ್ತೀರಂತ, because ನಿಮ್ಮ ಒಂದು ಕೆಲವೊಂದು ಹಾಡುಗಳು ನಾನು ಕೇಳಿದಾಗ ಇದು ಇವೆಲ್ಲ ಒಂಥರ ನಮಗೂ ಒಂದು ಮೋಟಿವ್ ಥರ ಅನಿಸುತ್ತೆ.
ಹಾಂ, ಹೌದು,
ಮತ್ತೆ ಬ್ರೋ, ನೀವು ಈಗ ಪ್ರತಿಯೊಬ್ಬ ಹುಡುಗ ಅಂತ ಹುಡುಗ ಹುಡುಗಿ ಅಂದ್ರೂ ಒಂದು ಸ್ಟ್ರಗಲ್ ಲೈಫ್ನ ಅನ್ಭೋಗ್ಸಿರ್ತಾರೆ.
ಹ್ಞೂ,
ಯಾವ ಥರ ಸ್ಟ್ರಗಲ್ ಲೈಫ್ ನೀವು ಅನ್ಭೋಗ್ಸಿದ್ದೀರ ಬ್ರೋ? Because every ಸಕ್ಸಸ್ಸಿಂದ ಒಂದು ಸ್ಟ್ರಗಲ್ ಇರುತ್ತೆ.
ಹೌದು,
ಈಗ ಫಾರ್ ಎಕ್ಸಾಂಪಲ್ ನೀವು ಕಷ್ಟಪಡ್ತಿದ್ದೀರಾ, ಸೊ ನಿಮಗೆ ಮುಂದೆ ಒಳ್ಳೇದಾಗಬೇಕು ಅಂತ ನನ್ನ ಮನಸ್ಪೂರ್ವವಾಗಿ ಹೇಳ್ತಾ ಇದ್ದೀನಿ.
ಹಾಂ.
ಸೊ ನಮ್ಮ ಆಡಿಯನ್ಸ್ ಕಡೆಯಿಂದನೂ ಹೇಳ್ತಿದ್ದೀನಿ, ನೀವು ಪಟ್ಟಂಥ ಕೆಲವು ಸ್ಟ್ರಗಲ್ಸ್ ಏನಾದರೂ ಹಂಚ್ಕೊಳ್ಳೋದಾದ್ರೆ ನಮ್ಮ ಆಡಿಯನ್ಸ್ ಮುಂದೆ.
ಸ್ಟ್ರಗಲ್ ಅಂತಂದರೆ ಇವಾಗಲೂ ನಾವು ಸ್ಟ್ರಗಲೇ ಮಾಡ್ತಾ ಇದ್ದೀವಿ, ನಾವೇನು ಇನ್ನೂ ಏನು ಸೆಟ್ಲ್ ಆಗಿಲ್ಲ.
ಅಲ್ಲ, ಹೌದು ಹೌದು, ಕರೆಕ್ಟ್,
ಬಟ್ ಏನಂದರೆ ಎಲ್ಲರಿಗೂ ಒಂದು ಆಸೆ, ಒಂದೇನೋ ಒಂದು ಒಳ್ಳೆ ಒಂದೊಳ್ಳೆ ಸ್ಟೇಜ್ಗೆ ಹೋಗ್ಬೇಕು, ಒಂದೊಳ್ಳೆ ಜಾಬ್ ತೊಗೋಬೇಕು, ಒಳ್ಳೆ ಸ್ಯಾಲ್ರಿ ತೊಗೋಬೇಕು, ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದು ಎಲ್ಲ ಪ್ರತಿಯೊಬ್ಬರದ್ದು ಅದೇ ಆಸೆ ಇರೋದು. ಸೊ ಆ ಆಸೆಗಳಲ್ಲಿ ಕೆಲವ್ರಿಗೆ ಏನೋ ಒಂದು ಗಾಡ್ ಗಿಫ್ಟ್ ಅನ್ನೋದು ಒಂದು ಏನೋ ಒಂದು ಒಬ್ಬೊಬ್ರಿಗೆ ಒಂದೊಂದು ಟ್ಯಾಲೆಂಟ್ ಕೊಟ್ಟಿರ್ತಾನೆ. ಆ ಟ್ಯಾಲೆಂಟ್ನ ಅವರು ಹೇಗೆ ಅದ್ರಲ್ಲಿ ಏನಾದ್ರು ಅಚೀವ್ ಮಾಡಬೇಕು ಅಂದರೆ ಅವರು ಅದನ್ನು ಯಾವ ಥರ ಅದನ್ನು ಬೆಳೆಸ್ಕೊಂಡು ಹೋಗ್ತಾರೆ, ಅದಕ್ಕೆ ಎಷ್ಟು ಪ್ರಿಫರೆನ್ಸ್ ಕೊಡ್ತಾರೆ ಅಂದಮೇಲೆ ಡಿಪೆಂಡ್ ಆಗುತ್ತೆ. ಸೊ ನನಗೂ ಆ ಥರ ಎಲ್ಲ ಆಸೆ ಇದೆ. ಬಟ್ ಏನಂತಂದರೆ ಇದರಲ್ಲಿ ನಮಗೀಗ ಒಂದಷ್ಟು ವರ್ಷದಲ್ಲೇ ಏನಾದರೂ ಮಾಡ್ಕೋಬೇಕು, ಒಂದು ಅಚೀವ್ ಮಾಡಿಕೊಂಡು ಆಮೇಲೆ ನಾವು ಸೆಟ್ಲ್ ಆಗಬೇಕು ಅನ್ನೋದು ಒಂದು ಆಸೆ. ಆ ಥರ ನಾವು ಈಗ ಈ ಸ್ವಿಗ್ಗಿ ಝೊಮ್ಯಾಟೊ ಏನಕ್ಕೆ ಈಗ ಝೊಮ್ಯಾಟೊ ಮಾಡ್ತಿದ್ದೀನಿ ಅಂತಂದರೆ, ಸೊ ಇದರಲ್ಲಿ ನಾವು ಮನೆಗೂ ನಾವು, ಯಾಕಂದರೆ ನಾನು ಒಬ್ಬನೇ ಮಗ, ಗಂಡು ಮಗ, ನನ್ನ ತಂಗಿ ಇದ್ದಾಳೆ, ಅಪ್ಪ ಅಮ್ಮ ಇದ್ದಾರೆ. ಸೊ ಹಳ್ಳಿ ನಮ್ಮದು, ಮಿಡಲ್ ಕ್ಲಾಸೇನೆ ನಾವು. ಸೊ ಹಾಗಾಗಿ ಮನೆಗೂ ತಿಂಗಳಿಗೆ ಒಂದಿಷ್ಟು ಅಂತ ನಾನು ಕಳಿಸ್ಕೊಡ್ಬೇಕು ದುಡ್ಡನ್ನ. ಸೊ ಈ ಕಡೆ ನಂದೂ ನಾನು ನೋಡ್ಕೊಬೇಕು. ಸೊ ಹಾಗಾಗಿ ಇವಾಗಲೂ ನಾನೇನು ಏನೋ ಒಂದಷ್ಟು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ಬಟ್ ಇವಾಗಲೂ ಸ್ಟ್ರಗಲ್ ಮಾಡ್ಕೊಂಡೇನೆ ಎಲ್ಲನೂ ಮೇಂಟೈನ್ ಮಾಡ್ತಾಯಿದ್ದೀನಿ.
ಸ್ಟ್ರಗಲಲ್ಲೇ ಇದ್ದೀರಾ.
ಮನೆ ಕಡೆನೂ ಸ್ವಲ್ಪ ನೋಡಿಕೊಂಡು, ನಂದೂ ನನ್ನ ಖರ್ಚು ಏನಿದೆ ನಾನು ಅದು ನೋಡಿಕೊಂಡು, ನನ್ನ ವರ್ಕ್ಗಳನ್ನ ನೋಡಿಕೊಂಡು ಎಲ್ಲನೂ ಒಂದು ಹಂತದಲ್ಲಿ ಮೇಂಟೈನ್ ಮಾಡ್ತಾಯಿದ್ದೀನಿ.
ಓಕೆ. ಮತ್ತು ಬ್ರೋ, ನಿಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಯಾವ ಥರ ಅಂದರೆ ಲೈಕ್ ಅಲ್ಲಿ ಅಂದರೆ ಲೈಕ್ ಏನು ಯಾವ ರೀತಿ ಇದೆ?
ಅದೇ ನಮ್ಮದು ಹಳ್ಳಿನೇ.
ಹ್ಞೂ
ಒಂದು ಮನೇಲಿ ಅಪ್ಪ ಅಮ್ಮ, ನನ್ನ ತಂಗಿ ಇದ್ದಾರೆ, ನಾನು, ನಮ್ಮ ಅಜ್ಜಿ ಇದ್ದಾರೆ, ಅಷ್ಟೇ, ಅಷ್ಟು ಜನ ಇದ್ದಾರೆ.
ಹ್ಞೂ ಅಂದರೆ ಲೈಕ್ ವ್ಯವಸಾಯ ಈ ಥರ, ಕೂಲಿ ಈ ಥರ
ವ್ಯವಸಾಯ, ಹಾಂ, ವ್ಯವಸಾಯದ ಕೂಲಿ ಕೆಲಸ ಮಾಡ್ತಾರೆ.
ಮಾಡ್ತಿದ್ದಾರೆ. ಸೊ ಅವ್ರನ್ನೆಲ್ಲ ನೀವೇನು ಅಂದರೆ ಲೈಕ್ ಗೊತ್ತಾಗುತ್ತೆ, ಒಂದು ಗಂಡು ಮಗು ಅಂತ ಅಂದರೆ ಅದು ಜವಾಬ್ದಾರಿ ತುಂಬ ಇರ್ತದೆ, ಜವಾಬ್ದಾರಿ ನಿಭಾಯಿಸ್ಕೊಂಡು ನಿಮ್ಮ ಕನಸನ್ನ ಕಟ್ಕೊಂಡು, ಸೊ ಒಳ್ಳೇದಾಗಲಿ ಬ್ರೋ.
ಹೌದು, ಜವಾಬ್ದಾರಿ ಇದೆ, ಜವಾಬ್ದಾರಿ ಇದೆ, ಹೌದು.
ಆಮೇಲೆ ಬ್ರೋ, ನೆಕ್ಸ್ಟ್ ಈಗ ಯಾವ ಥರ ಮುಂದೆ ಹೋಗ್ಬೇಕು ಅಂತ ನಿಮಗೂ, ಅಂದರೆ ಈಗ ನೀವು ನೋಡಿದ್ದೀನಿ ಒಂದು ನಿಮ್ಮದೇ ಆದಂಥ ಒಂದು ಸೌಂಡ್ ಇದ್ರದ್ದು ಮ್ಯೂಸಿಕ್ ಇದ್ರನ್ನ ಮಾಡ್ಕೊಂಡಿದ್ದೀರ, ಯಾವ ಥರ ನಡೀತಾ ಇದೆ ಬ್ರೋ?
ಹಾಂ ಹೌದು. ಹಾಂ, ಅದೇ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಈಗ ಇನ್ನು ನೆಕ್ಸ್ಟ್ ಮದುವೆ ಸೀಸನ್ಗೆ ನೋಡಬೇಕು. ನಾನು ಸುಮಾರು ಕಡೆ ಎಲ್ಲ ವಿಸಿಟಿಂಗ್ ಕಾರ್ಡ್ಸು ನನಗೆ ಗೊತ್ತಿರೋರ ಕಡೆ ಎಲ್ಲ ಸ್ವಲ್ಪ ಪ್ರಮೋಷನ್ ಮಾಡಿಸ್ಕೊಂಡಿದ್ದೀನಿ.
ದಯವಿಟ್ಟು ನಮ್ಮ ಆಡಿಯನ್ಸ್ಗೂ ತಿಳಿಸ್ಕೊಡಿ ಅದನ್ನು, ಯಾಕಂದರೆ ನಮ್ಮ ಕಡೆಯಿಂದ ನಿಮಗೆ ಒಂದು ಸಪೋರ್ಟು ಇದ್ದೇ ಇರ್ತದೆ.
ಎಸ್,
ಅಲ್ಲ, ಇನ್ಸ್ಟಾ ID ಮತ್ತು ಅವ್ರದ್ದು ಒಂದು ಇದು.
ಓಕೆ. ನಂದು ಇನ್ಸ್ಟಾಗ್ರಾಮ್ ID ಬಂದು ಪ್ರವೀಣ್ ಮಳವಳ್ಳಿ ಅಫಿಷಿಯಲ್ ಅಂತ. ಸೊ ಮತ್ತು ನಂದು ಪ್ರವೀಣ್ ಮೆಲೋಡಿಸ್ ಮಂಡ್ಯ ಅಂತ ಒಂದು ಟೀಮ್ ಇದೆ. ಸೊ ಯಾವುದೇ ಒಂದು ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ, ಪಬ್ಲಿಕ್ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ದಯವಿಟ್ಟು ನಮ್ಮಂಥ ಬಡ ಕಲಾವಿದರಿಗೆ ನಿಮ್ಮ ಏನೋ ಒಂದು ಸಹಾಯ ಕೇಳ್ತಾ ಇದ್ದೀವಿ. ನಿಮಗೆ ಏನಾದ್ರು ಹೇಳಬೇಕು ಅಂತಂದರೆ ನನಗೆ ದಯವಿಟ್ಟು ನಮಗೆ ಕಾರ್ಯಕ್ರಮ ಕೊಡಿಸಿ. ಸೊ ನಾವು ಕಾರ್ಯಕ್ರಮ ಚೆನ್ನಾಗಿ ಮಾಡಿಕೊಡ್ತೀವಿ. Thank you.
ಸ್ನೇಹಿತರೆ, ಸೊ ನನ್ನ ಕಡೆಯಿಂದನೂ ರಿಕ್ವೆಸ್ಟು, ಅವ್ರದ್ದು ಡೀಟೇಲಿಂಗ್ ಕೊಟ್ಟಿರ್ತೀವಿ ಇಲ್ಲಿ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಮಲ್ಲಿ ಯಾವುದೇ ರೀತಿ ಫಂಕ್ಷನ್ಸ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಹೇಳ್ತೀನಲ್ಲ, ನೀವು ಈಗ ಈ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗಿರುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ಅವ್ರ ಇನ್ಸ್ಟಾ IDನೂ ಕೊಟ್ಟಿರ್ತೀನಿ ಕೆಳಗಡೆ, ಹೋಗಿ ಅವ್ರನ್ನ ಫಾಲೋ ಮಾಡಿ, ಅವ್ರಿಗೂ ದಯವಿಟ್ಟು ಆದಷ್ಟು ಸಪೋರ್ಟ್ ನೀಡಿ. ಮತ್ತು ಇನ್ನೊಂದೇನು ನನ್ನ ಕಡೆಯಿಂದ ಏನಾದ್ರು ಹೇಳೋದೇನಪ್ಪ ಅಂದರೆ, ಕೆಲವು ಒಂದು ಮಾತುಗಳು ಲೈಕ್ ಕೆಲವರು ಈಗ ನಾನು ಈ ಫೀಲ್ಡಲ್ಲಿ 5 ವರ್ಷದಿಂದ ನಾನು ಇದ್ದೀನಿ ಬ್ರೋ.
ಹಾಂ,
ಸ್ವಿಗ್ಗಿ ಮಾಡ್ತಾ ಇದೇ ಥರನೇ ರನ್ ಮಾಡ್ಕೊಂಡು ಚಿಕ್ಕ ಪುಟ್ಟ ಮಾಡಿಕೊಂಡು ಈಗ ಒಂದು ಶಾರ್ಟ್ ಫಿಲಮ್ಸು ಅದು ಇದು ಮಾಡ್ಕೊಂಡು ನಾನು ಇದ್ದೀನಿ. ಸೊ ತುಂಬ ಕಷ್ಟ ಇರ್ತದೆ, ನೀವು ಅನ್ಕೊಂತೀರ ಸಿಂಪತಿ ಅದು ಇದು ಅಂತ, ಇಲ್ಲಿ ಯಾವ ಸಿಂಪತಿ ಏನಿಲ್ಲ, ನಾವು ಕಷ್ಟಪಟ್ಟು ದುಡಿತಾ ಇರೋದು ಇದರಲ್ಲಿ, ಸರಿನಾ? ಮತ್ತು ಇನ್ನೊಂದು ತುಂಬ ಜನ ಅನ್ಕೊಂತೀರ ಲೈಕ್ ಈ ಫೀಲ್ಡಲ್ಲಿ ಏನು ಯಾರಿಗೂ ಏನು ಗೊತ್ತಿಲ್ಲ, ಏನೋ ಗೊತ್ತಿಲ್ಲದೆ ಅವ್ರು ಬಂದು ಈ ಫೀಲ್ಡಲ್ಲಿ ಇರ್ತಾರೆ ಅಂತ ತಪ್ಪು. ನಮ್ಮಲ್ಲಿ ತುಂಬ ತುಂಬ ಟ್ಯಾಲೆಂಟ್ಸ್ ಇದೆ. ನಾನು ಮೊನ್ನೆ ಒಂದು ಕೆಲವೊಂದು ವೀಡಿಯೋ ನೋಡಿದೆ, ಒಬ್ಬ ಡೆಲಿವರಿ ಬಾಯ್ ಅಂದರೆ ಒಬ್ಬ ಝೊಮ್ಯಾಟೊ ಮಾಡಿಕೊಂಡು ಫಿಲಮ್ ಎಲ್ಲ ಲೈಕ್ ಇದು ಮಾಡಿದ್ದಾರೆ ಅಂತ ಒಂದು ಚಾನಲಲ್ಲೂ ನೋಡಿದೆ. ಸೊ ನಮ್ಮಲ್ಲೂ ಟ್ಯಾಲೆಂಟ್ಸ್ ಇದ್ದಾರೆ, ನೀವು ಅದನ್ನು ಗುರುತಿಸ್ಬೇಕಷ್ಟೇ ಬ್ರೋ. ನೀವು ಕೆಲವೊಂದು ಶಾರ್ಟ್ ಫಿಲಮ್ಸ್ಗೆಲ್ಲ ನೀವು ಮ್ಯೂಸಿಕ್ ಆಲ್ರೆಡಿ ಕೊಟ್ಟಿದ್ದೀರಾ, ಆಡಿದ್ದೀರಾ, ನಾನು ಮೊನ್ನೆ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ ಅದು ಕೂಡ.
ಹಾಡಿದ್ದೀನಿ. Okay, thank you, thank you.
So ಅದು ಯಾವ ಥರ ಬ್ರೋ, ನಿಮಗೆ ಯಾವ ಥರ ಆ ಥರ ಏನಾದರೂ ಇದ್ದರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು, ಲೈಕ್ ನಿಮ್ಮ ನಂಬರ್ ಡೀಟೇಲಿಂಗ್ ಕೊಡ್ಬೋದಲ್ಲ?
ಹಾಂ, ನಂಬರು ಕೊಡ್ಬೋದು, ಜಸ್ಟ್ ID ಹಾಕಿದ್ರು ನಾವು.
Okay bro.
ಉಸಿರು ನಿಂತಿದೆ ಅವಳ, ಉಸಿರು ಗಟ್ಟಿದೆ ಇವನ, ವಿಧಿಯಾಟ ಸಾವಿರ, ವಿಧಿಯಾಟ ಸಾವಿರ, ಬದುಕ ನೋಟ ಸಾವಿನ.
ತುಂಬ ಚೆನ್ನಾಗಿದೆ. ಇದು ಯಾವ ಥರ ಬ್ರೋ? ಇದು ಈ ಜರ್ನಿ ನಿಮ್ಮ ಇದು ಮೊದಲನೇ ನಿಮ್ಮ ಶಾರ್ಟ್ ಫಿಲಮ್ದು ಅಲ್ಲ?
ಹೌದು ಸರ್, ಇದು ಸಾರಿ, ಹೌದು ಬ್ರದರ್, ಇದು ಫಸ್ಟ್ ಶಾರ್ಟ್ ಮೂವಿಗೆ ಹಾಡಿದ್ದು. ಸೊ ಇದು ಮ್ಯೂಸಿಕ್ ಬಂದು ಪ್ಲೇಬ್ಯಾಕ್ ಸಿಂಗರು ಮಾನಸೋಳ ಅವ್ರದ್ದು.
ಓಕೆ
ಸೊ ಅವರು ನನಗೆ ಈ ಸಾಂಗ್ ಅವಕಾಶ ಕೊಟ್ಟಿದ್ದು ಹೇಗೆ ಅಂತಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಅವ್ರಿಗೆ ನಾನು ಹಾಡಿದ್ನೆಲ್ಲ ವೀಡಿಯೋನ ಶೇರ್ ಮಾಡ್ತಾಯಿದ್ದೆ. ಸೊ ಸುಮಾರು ಹಾಡುಗಳು ನೋಡಿ ಅವರು ರಿಪ್ಲೈ ಮಾಡ್ತಿದ್ರು ನನ್ನ ಸಾಂಗ್ಗೆ. ಸೊ ಆಮೇಲೆ ಹೀಗೆ ಹಾಡ್ತಿದ್ದಾಗ ಸೊ ಈ ಥರ ಒಂದಿನ ಕಾಲ್ ಮೆಸೇಜ್ ಮಾಡಿಬಿಟ್ಟು, ಸೊ ಈ ಥರ ಒಂದು ಸಾಂಗ್ ಇದೆ, ಒಂದೆರಡು ಸಾಂಗ್ ಇದೆ, ಸೊ ನೀವು ಬ್ಯಾಂಗ್ಳೂರ್ ಕಡೆ ಬಂದಾಗ ನನಗೆ ಇನ್ಫಾರ್ಮ್ ಮಾಡಿ, ಸೊ ಏನೋ ಟ್ರೈ ಮಾಡೋಣ ಅಂತ ಹೇಳಿದರು.
ಓಕೆ
ಸೊ ಆವಾಗ ನಾನು ಆ್ಯಕ್ಚುಲಿ ಅವ್ರು ಹೇಳಿದ್ಮೇಲೆ ಬೆಂಗ್ಳೂರಿಗೆ ಬಂದೆ. ಸೊ ಬಂದಮೇಲೆ ಈ ಥರ ಶಾರ್ಟ್ ಮೂವಿಗೆ ಎರಡು ರೆಕಾರ್ಡಿಂಗ್ ಇದೆ, ಸೊ ಮಾಡಿ ಅಂತ ಹಾಡಿ ಅಂತ ಹೇಳಿದ್ರು. ಸೊ ಒಂದು ಇದು ಸೋಲೋ, ಒಂದು ಡುಯೆಟು.
ಓಕೆ
ಇದು ಶಾರ್ಟ್ ಮೂವಿ, ಇದು ಕೊರೋನಾ ಬೇಸ್ ಇಟ್ಕೊಂಡು ಮಂಗಳೂರವರ ಒಂದು ಮೂವಿ, ಇದು ಶಾರ್ಟ್ ಮೂವಿ ಮಾಡಿದ್ದು.
ಓಕೆ ಓಕೆ
ಫಿಲಮ್ ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಸೊ ಅದರಲ್ಲಿ ನನಗೆ ಎರಡು ಹಾಡನ್ನ ಅವಕಾಶ ಮಾಡಿಕೊಟ್ರು ಹಾಡೋದಕ್ಕೆ.
ಓಕೆ ಬ್ರೋ, ಮತ್ತು ನಾನು
ಹಾಂ,
ನಮ್ಮ ಪ್ರವೀಣನ್ ಬಗ್ಗೆ ಹೇಳ್ಬೇಕು. ಮಾಣಿಕ್ಯ ವೀಣಾ ಮುಫಲಾಲಯಂತಿ ಒಂದು 10 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿಗೂ ನನಗೆ ಹಾಡೋದು ಕಷ್ಟ. ಅವನು ಬಂದು ಎಷ್ಟು ಚೆನ್ನಾಗಿ ಆಡ್ದ ಅವನು, ಎಷ್ಟು ಭಾವನಾತ್ಮಕ, ಎಷ್ಟು ಇನ್ವಾಲ್ವ್ಮೆಂಟ್ ಆಗಿ. ಮಂಡ್ಯ ಹುಡುಗ ಅವನು. ಈ ಕಡೆ ಉತ್ತರ ಕರ್ನಾಟಕದ ಒಂದು ಭಾಗದ ಒಂದು ತೂಕ ಆದ್ರೆ ಈ ಕಡೆ ಮಂಡ್ಯದ ಒಂದು ತೂಕ.
ಮೊನ್ನೆ ಒಂದು ವಿಡಿಯೋ ನೋಡಿದೆ, ಪ್ರೇಮ್ ಅವರು, ಹೀರೋ ಪ್ರೇಮ್ ಅವರು, ಅವ್ರು ನಿಮ್ಮ ಬಗ್ಗೆ, Lovely star ಅವರು ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು.
lovely star Prem sir. Sir
ನಿಮಗೆ ಅವ್ರಿಗೆ ಇದ್ದ ಏನು ಪರಿಚಯ, ಯಾವ ಥರ, ಮತ್ತು ಈ ಇಂಡಸ್ಟ್ರಿಯಲ್ಲಿ ಯಾರೆಲ್ಲ ನಿಮಗೆ ಗೊತ್ತಿದ್ದಾರೆ?
ಅಂದರೆ ಲವ್ಲಿ ಸ್ಟಾರ್ ಪ್ರೇಮ್ ಸರ್ ಹೇಗೆ ಸಿಕ್ಕಿದ್ರು ಅಂದರೆ, ಸೊ ನಾನು ಈಗ ನಮ್ಮದು ಗದಗಲ್ಲಿ ನಾನು ಹಿಂದೂಸ್ತಾನಿ ಕಲಿತಿದ್ದಾಗ, ಸೊ ನಾನು ವರ್ಕ್ ಮಾಡ್ತಿದ್ದೆ. ಆ ವರ್ಕ್ ಯಾವುದಂದರೆ ವಾಟರ್ ಪ್ಲ್ಯಾಂಟು.
ಹ್ಞೂ
ಅದು ಯಾರ ಕಂಪ್ನಿ ಅಂದರೆ ಶಿವಸಂಗಮ ಚಿಟ್ಸ್ ಫೈನಾನ್ಸ್ ಅಂತ ಕಂಪ್ನಿ ಇದೆ ಗದಗಲ್ಲಿ.
ಹ್ಞೂ
ಸೊ ಅವ್ರದ್ದು ವಾಟರ್ ಪ್ಲ್ಯಾಂಟ್ ಇದೆ. ಸೊ ಅಲ್ಲಿ ವರ್ಕ್ ಮಾಡ್ತಿದ್ದೆ.
ಹ್ಞೂ
ಸೊ ಅವ್ರದ್ದು ಪ್ರತಿ ವರ್ಷ ಅವ್ರದ್ದು ಕಂಪ್ನಿದು ಏನು ಫಂಕ್ಷನ್ ಮಾಡ್ತಾರೆ ವರ್ಷ ವರ್ಷ.
ಓಕೆ
ಸೊ ಆ ವರ್ಷ ವರ್ಷಕ್ಕೆ ಪ್ರತಿ ವರ್ಷ ವರ್ಷನೂ ಒಬ್ಬೊಬ್ಬರು ಗೆಸ್ಟನ್ನ ಏನೋ ಇನ್ವೈಟ್ ಮಾಡಿರ್ತಾರೆ. ಸೊ ಆವಾಗ ಹುಬ್ಳಿಲಿ ಇದು ಆ್ಯಕ್ಚುಲಿ ಫಂಕ್ಷನ್ ಆಗಿದ್ದು, ಅವರು ನನಗೆ ಅಪ್ರಿಷಿಯೇಟ್ ಮಾಡಿದಾಗ.
ಹ್ಞೂ
ಸೊ ಆವಾಗ ಅವರು ಬಂದಿದ್ರು ಫಂಕ್ಷನ್ಗೆ.
ಹ್ಞೂ
ಆವಾಗ ನಾನು ಜಸ್ಟ್ ಪ್ರೇಯರ್ ಮಾಡಿದ್ದೆ ಮಾಣಿಕ್ಯ ವೀಣ. ಆವಾಗ ಅವರು ನನಗೆ ಅಪ್ರಿಷಿಯೇಟ್ ಮಾಡಿದ್ರು, ಚೆನ್ನಾಗಿ ಆಡಿದೆ ಅಂದ್ಬಿಟ್ಟು. ಸೊ ಖುಷಿ ಆಯ್ತು ನನಗೆ.
ಸೊ
ಸೊ ಆ ಥರ ಸ್ಟಾರು ನಾವು ಹಾಡಿದನ್ನ ಹೊಗಳ್ತಾರೆ ಅಂದರೆ ಅದಕ್ಕಿಂತ ಖುಷಿ ಇನ್ನೇನಿದೆ.
ಇವಾಗವರೆಗೂ ನಿಮ್ಮ ಜೊತೆ ಅವ್ರ ಬಾಂಡಿಂಗ್ ಇದೆ ಅಲ್ಲ? ಅಂದರೆ ಮೊನ್ನೆ ರೀಸೆಂಟಾಗಿ ಅದು ವಿಡಿಯೋ ಅಂದರೆ ಪ್ರೇಮ್ ಅವರು ಚೆನ್ನಾಗಿ ಅನ್ನಿಸ್ತು.
ಹಾಂ, ಹೌದು.
ಸೊ ನೀವು ಇನ್ನೂ ಯಾವ ಒಂದು ಇದರಲ್ಲೆಲ್ಲ ನೀವು ಆಡಿದ್ದೀರಾ, ಎಲ್ಲೆಲ್ಲೇ?
ಅದೇ ನಂದು ಸರಿಗಮಪ ಬಿಟ್ಟರೆ ನನಗೆ ಶಾರ್ಟ್ ಮೂವಿಗೆ ಹಾಡಿದ್ದೀನಿ, ಮತ್ತು ಬ್ಯಾಕ್ಗ್ರೌಂಡ್ ಮೂವಿಗಳಿಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಹಾಡಿದ್ದೀನಿ.
ಓಕೆ.
ಮತ್ತು ಹಂಸಲೇಖ ಸರ್ ಹತ್ರ ರೆಕಾರ್ಡಿಂಗ್ ಇದ್ದರೆ ಹೋಗ್ತೀನಿ, ಕಂಪೋಸಿಂಗ್ ಇದ್ದರೆ ಕರೀತಾರೆ.
ಹ್ಞೂ.
ಮತ್ತು ಬೇರೆ ಬೇರೆ ಹೊಸ ಹೊಸ ಮ್ಯೂಸಿಕ್ ಡೈರೆಕ್ಟರ್ಗಳ ಹತ್ರ ಟ್ರ್ಯಾಕ್ ಹಾಡೋದಕ್ಕೆ, ಕೋರಸ್ಗೆ. ಸೊ ಹಂಗೆ ನಡೀತಾ ಇದೆ, ಹೋಗ್ತಾ ಇದ್ದೀನಿ.
ಓಕೆ.
ಸೊ ಇನ್ನೂ ಲೀಡ್ಗೆ ಅಂತ ಇನ್ನೂ ಒಂದು ಅವಕಾಶನೂ ಸಿಕ್ಕಿಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ, ಅಲ್ಲಿ ತನಕ ಟ್ರ್ಯಾಕ್ಗಳು ಹಾಡ್ತಾ ಇದ್ದೀನಿ.
ಓಕೆ.
ಸೊ ಈಗೇನು ಹಾಡಿದೆ ನಾನು ಶಾರ್ಟ್ ಮೂವಿ, ಅದೇ ನನ್ನ ಲೈಫಲ್ಲಿ ಅದನ್ನು ಮರೆಯಲ್ಲ. ಯಾಕಂದರೆ ಫಸ್ಟು ನನಗೆ ಚಾನ್ಸ್ ಕೊಟ್ಟವ್ರು ನಮ್ಮ ಮೇಡಮ್ ಮನಸ್ಸೊಳ್ಳೆ ಮೇಡಮ್.
ಲೀಡ್. ಓಕೆ.
ಅದೊಂದು ಹಾಡು, ಎರಡು ಹಾಡು ನಾನು ಸಾಯೋ ತನಕನೂ ಅದು ಮನಸ್ಸಲ್ಲಿ ಇರುತ್ತೆ. ಯಾಕಂದರೆ ನಾನು ಫಸ್ಟ್ ಟೈಮ್ ಹಾಡಿದ್ದು ಅದು ಶಾರ್ಟ್ ಮೂವಿಗೆ. ಶಾರ್ಟ್ ಮೂವಿ ಆಗಿರ್ಬೋದು, ದೊಡ್ಡ ಮೂವಿ ಆಗಿರ್ಬೋದು, ಬಟ್ ಫಸ್ಟ್ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಅದನ್ನು ಯಾವತ್ತೂ ನಾವು ಮರಿಬಾರ್ದು.
ಯಾವುದೇ ಆಗಲಿ ನಮ್ಮ ಒಂದು, ಹೌದು, ಅದೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಬ್ರೋ.
ಸೊ ಹಾಗಾಗಿ ಹಾಂ
ಕೇಳಿದಾಗ ಅದು ಲೈಕ್ ಅದು ಅದೇ ಹೇಳಲ್ವ, ಕೇಳಿದಾಗ ಖಂಡಿತ ನಿಮಗೆ ಒಳ್ಳೊಳ್ಳೆ ಚಾನ್ಸ್ ಸಿಗಬೇಕು, ನಾವು ಅದಕ್ಕೆ ಪ್ರೇಯರ್ ಮಾಡ್ತೀವಿ.
ಹ್ಞೂ ಹ್ಞೂ thank you.
ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ನಿಮಗೆ ಗುರುಗಳು ಆ ಥರ ಏನಾದರೂ ಬ್ರೋ? ಈ
ಸೊ ಇಲ್ಲಿ ನಾನು ಅಂದರೆ ಕೋರ್ಸ್ ಯಾವುದೂ ಸೇರ್ಕೊಳ್ಳಿಲ್ಲ ಗದಗಿಂದ ಬಂದಮೇಲೆ. ಗದಗಲ್ಲೂ ನಂದು ಏನಾಯಿತು, ಜೂನಿಯರ್ ಅರ್ಧ ಆಯ್ತು ಅಷ್ಟೇ, ಕಂಪ್ಲೀಟ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆಂತಂದರೆ ಸೊ ಕರೋನಾ ಟೈಮ್ ಬಂದು ಲಾಕ್ಡೌನ್ ಆಗಿ ಸುಮಾರು 2 ಇಯರ್ಸು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಕ್ಲಾಸ್ಗಳು ಸರಿಯಾಗಿ ಆಗದೆ, ಸೊ ಕ್ಲಾಸ್ಗಳೆಲ್ಲ ಹೋಗೋಕ್ಕಾಗಲಿಲ್ಲ.
ಅದು ಯಾವಾಗ? ಓಕೆ.
ಸೊ ಹಂಗಾಗಿ ನಾನು ಮತ್ತೆ ಈ ಫೀಲ್ಡಲ್ಲಿ ಏನೋ ಮಾಡಬೇಕು ಅಂತಂದರೆ ನಾನು ಬೆಂಗಳೂರಿಗೆ ಬರಬೇಕಾಗಿತ್ತು.
ಹ್ಞೂ.
ಸೊ ಅವಶ್ಯಕವಾಗಿ ನಾನು ಬೆಂಗಳೂರಿಗೆ ಬರಲೇಬೇಕಾಗಿತ್ತು.
ಓಕೆ.
ಹಂಗಾಗಿ ನಾನು ಬಿಟ್ಬಿಟ್ಟು ನಾನು ಮತ್ತೆ ಈ ಕಡೆಗೆ ಬಂದುಬಿಟ್ಟೆ. ಸೊ ಇಲ್ಲಿ ಏನು ನಾನು ಯಾವುದೋ ಕೋರ್ಸ್ಗೆ ಏನೋ ಸೇರ್ಕೊಳ್ಳಿಲ್ಲ.
ಹ್ಞೂ.
ಸೊ ಇವಾಗ ಹಂಸಲೇಖ ಸರ್ ಕಾಲೇಜಲ್ಲಿ 6 ಮಂತ್ದು ಕೋರ್ಸ್ ಇದೆ, ಐದನೇ ಶಾಸ್ತ್ರೀಯ ಸಂಗೀತ ಅಂತ. ಸೊ ಅದಕ್ಕೆ ಇವಾಗ ಜಾಯ್ನ್ ಆಗಿದ್ದೀನಿ. ಸೊ ಹೋಗ್ತಾ ಇದ್ದೀನಿ.
ಈಗ ಹೋಗ್ತಾ ಇದ್ದೀರಾ ಬ್ರೋ?
ಹಾಂ, ಹೋಗ್ತಾ ಇದ್ದೀನಿ.
ಅದು ಕ್ಲಾಸ್ನ ನೋಡಿಕೊಂಡು ಮತ್ತೆ ಈ ಕೆಲಸ ಯಾವ ಥರ ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ?
ಅದೇ ಅದು
ನಿಮ್ಮ ಒಂದು ಮ್ಯಾನೇಜನ್ನ ಒಂದು ಸ್ವಲ್ಪ ಹೇಳಿ, ಕೆಲವ್ರಿಗೆ ಅದು ಈಸಿ ಅಂದರೆ ಅವ್ರ ಲೈಫ್.
ಓಕೆ. ನಾನು ಅದೇ ಬೆಳಗ್ಗೆ ಡೈಲಿ ಮಾರ್ನಿಂಗ್ 5 ಗಂಟೆಗೆ ಎದ್ದೇಳ್ತೀನಿ. 5 ಗಂಟೆ ಎದ್ದು ಒಂದು 2 ಅವರ್ಸ್ ನಾನು ಪ್ರಾಕ್ಟೀಸ್ ಮಾಡ್ತೀನಿ.
Okay okay
so practice ಮಾಡಿ ವೀಕ್ಲಿ 3 ಡೇಸ್ ಕ್ಲಾಸ್ ಇರುತ್ತೆ. ಸೊ ಮಾರ್ನಿಂಗ್ ಟೈಮೇ. ಸೊ ಇಲ್ಲಿ ಬೆಳಗ್ಗೆ ನಾನು ಪ್ರಾಕ್ಟೀಸ್ ಮುಗಿಸ್ಕೊಂಡು ಮತ್ತೆ ನಾನು ಕ್ಲಾಸ್ ಇದೆ ಕ್ಲಾಸ್ಗೆ ಹೋಗ್ಬಿಡ್ತೀನಿ, ಇಲ್ಲಾಂದರೆ ಡ್ಯೂಟಿಗೆ ಹೋಗ್ಬಿಡ್ತೀನಿ.
okay.
So ಮತ್ತೆ ಸಂಜೆ ತನಕ ಡ್ಯೂಟಿ ಮಾಡ್ತೀನಿ. ಸಂಜೆ ಮತ್ತೆ ಬಂದು ಒಂದು 2 ಅವರ್ಸ್ 3 ಅವರ್ಸ್ ರೆಸ್ಟ್ ಮಾಡ್ತೀನಿ. ಮತ್ತೆ ಸಂಜೆ ಒಂದು 7 ಗಂಟೆಯಿಂದ ಅಪ್ ಟು 11ರಿಂದ 12 ಗಂಟೆ ತನಕ ನೈಟು ಕೆಲಸ ಮಾಡ್ಕೊಂಡು ಮತ್ತೆ ರೂಮಿಗೆ ಬರ್ತೀನಿ.
Night
ಮತ್ತೆ ಬೆಳಗ್ಗೆ ಈ ಥರ ರೊಟೇಟ್ ಆಗಿಬಿಟ್ಟಿದೆ, daily rotate ಮಾಡ್ಬಿಟ್ಟಿದ್ದೇನೆ.
daily routine processing. Okay, ನಿಮಗೆ ಒಳ್ಳೇದಾಗಲಿ ಬ್ರೋ. ಆಮೇಲೆ ಇನ್ನು ನಮ್ಮ ಆಡಿಯನ್ಸ್ಗೆ ನಿಮ್ಮ ಕಡೆಯಿಂದ ಒಂದು ಮೋಟಿವ್, ಒಂದು ನಿಮ್ಮ ಕಡೆಯಿಂದ ಹೇಳೋದಾದರೆ ಬ್ರೋ?
ಮೋಟಿವ್ ಅಂತಂದರೆ ನಾನೇನು ಅಷ್ಟು ದೊಡ್ಡವನಲ್ಲ ಏನು ಹೇಳೋದಕ್ಕೆ ಅಂತ.
ಹಿಂಗಂತಲ್ಲ, ದೊಡ್ಡವರು ಈ ಥರ ಬರೋಲ್ಲ ಬ್ರೋ. Because ಏನಕ್ಕಂದರೆ ನಾನೊಂದು ಅದೇ ಆಗಲೇ ಹೇಳ್ದಂಗೆ ತುಂಬ ಜನ ನಮ್ಮ ಆಡಿಯನ್ಸ್ ಆಗಲಿ ತುಂಬ ಜನ ಹೆಂಗಂದರೆ ನಾವೇನಾದರೂ ಅಂದರೆ ಅವ್ರು ಏನು ಮಾಡ್ತಿದ್ದಾರೆ, ಯಾವ ಥರ ಮಾಡ್ತಿದ್ದಾರೆ ತಿಳ್ಕೊಂಡು ಈಗ ಬರೋದು ಜಾಸ್ತಿ.
okay. ಹಾಂ
ನಿಮಗೆ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಸೋಷಿಯಲ್ ಮೀಡಿಯಾನ ಇವಾಗ ನಂಬೋರೇ ಜಾಸ್ತಿ, ಎಕ್ಸಾಂಪಲ್ ಹೇಳ್ತಾ ಇರೋದು ನಾನು.
ಹಾಂ ಹೌದೌದು.
ಸೊ ಅದಕ್ಕೋಸ್ಕರ ನಿಮ್ಮ ಕಡೆಯಿಂದ ಒಂದು ಏನಾದರೂ.
ಅದೇ ಈಗ
ಮತ್ತು ಇನ್ನೊಂದು ಆಗಲೇ ಹೇಳ್ದಂಗೆ ಅದೇ ಡೆಲಿವರಿ ಬಾಯ್ಸು ಅಂದರೆ ಏನೂ ಇಲ್ಲ ಈ ಥರ ನಾವು ತುಂಬ ಕೇಳಿದ್ದೀವಿ ಈ ಒಂದು ಸತತ 5 ವರ್ಷದಲ್ಲಿ.
ಹ್ಞೂ
ನಮಗೊಂದು ಆಸೆ ಏನಪ್ಪ ಅಂದರೆ, ನಮ್ಮ ಚಾನಲ್ನಲ್ಲಿ ನಾನು ತುಂಬ ಸರಿ ಹೇಳಿದ್ದೀನಿ, ಯಾರಾದರೂ ಈ ಥರ ಟ್ಯಾಲೆಂಟ್ ಇದ್ದರೆ ದಯವಿಟ್ಟು ಮುಂದೆ ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ, ನಮ್ಮ ಕೈಲಾದಷ್ಟು ನಾವು ಎಲ್ಲ ಮಾಡ್ತೀವಿ ಅಂದಾಗ ನಮ್ಮ ಕೈಲಾದಷ್ಟು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಇರ್ತಿದೆ. ಸೊ ನೀವು ಆ ಥರ ಅನ್ನೋರ್ಗೆ ಆಗಲಿ ಇಲ್ಲ ಆ ಥರ ಮಾತಾಡೋರ್ಗಾಗಲಿ
ಅದೇ ಏನಂದರೆ ಯಾವುದೇ ಕೆಲಸದಲ್ಲಾದ್ರೂ ಎಲ್ಲ ಪ್ರತಿಯೊಬ್ಬರಿಗೂ ಒಂದು ಟ್ಯಾಲೆಂಟ್ ಇರೋದು ಇರುತ್ತೆ. ಬಟ್ ಆ ಟ್ಯಾಲೆಂಟ್ನ ಯಾರು ಗುರುತಿಸಿ ಅವ್ರನ್ನ ಬೆಳೆಸ್ತಾರೆ, ಅವ್ರು ನಿಜವಾಗ್ಲೂ ಒಂಥರ ಅನ್ನದಾತರು, ದೇವರು ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಅಣ್ಣವರು ಅಭಿಮಾನಿಗಳೇ ದೇವರು ಅಂತಂದರು, ನಮ್ಮಂಥ ಬಡ ಕಲಾವಿದರಿಗೆ ನಮ್ಮ ಜನಗಳೇ ನಮಗೆ ದೇವರಿದ್ದಂಗೆ. ಸೊ ಅವ್ರು ಬೆಳೆಸಿದ್ರೆ ನಾವು ಬೆಳೆಯೋಕ್ಕಾಗೋದು, ಇಲ್ಲಾಂದರೆ ಯಾರೂ ಬೆಳೆಯೋಕ್ಕಾಗಲ್ಲ. ಸೊ ಹಾಗಾಗಿ ನಮ್ಮ ಝೊಮ್ಯಾಟೊ ಡೆಲಿವರಿ ನಾವು ಮಾಡಿಕೊಂಡು ಏನೋ ಒಂದು ಟ್ಯಾಲೆಂಟ್ ಇದೆ ಅಂತ ನೀವು ಇಷ್ಟೊಂದು ಅಪ್ರಿಷಿಯೇಟ್ ಮಾಡ್ತಿದ್ದೀರಾ. ಸೊ ಇಲ್ಲಿ ಬಂದು ಇಂಟರ್ವ್ಯೂ ತಗೋತಿದ್ರ ಅಂದ್ರೆ ನಮ್ಗೆ ಅದೇ ಖುಷಿ, ನಾವು ಅದೇ ಸಾಧನೆ ಮಾಡ್ದಂಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಯಾಕಂದರೆ ನೀವು ಅಲ್ಲಿಂದ ನನ್ನ ಇನ್ಸ್ಟಾಗ್ರಾಮ್ ನೋಡಿ ಇಷ್ಟೆಲ್ಲ ಆಡ್ತಿದ್ದಾರೆ, ಅವ್ರನ್ನ ಒಂದು ಬೆಳೆಸ್ಬೇಕು, ಅವ್ರನ್ನ ಒಂದು ಗುರುತಿಸಿ ಇವ್ರ ಬಗ್ಗೆ ಕೇಳಬೇಕು, ಇವ್ರದ್ದು ಫ್ಯಾಮಿಲಿ ಏನು, ಇವ್ರು ಹೆಂಗೆ ಏನು ಕಷ್ಟಪಟ್ಕೊಂಡು ಇವತ್ತು ಹೆಂಗಿದ್ದಾರೆ ಅಂತ ಕೇಳಕ್ಕೆ ಬಂದ್ರಲ್ಲ, ಅದಕ್ಕಿಂತ ದೊಡ್ಡ ಸಾಧನೆ, ಅದಕ್ಕಿಂತ ದೊಡ್ಡ ಖುಷಿ ಇನ್ನೇನಿಲ್ಲ ಅನ್ಕೋತೀನಿ. ಅಲ್ಲೇ ಏನೋ ನಾವು ಒಂದು ಸಣ್ಣದಾಗಿ ಏನೋ ಒಂದು ಅಚೀವ್ ಮಾಡಿದೀವಿ ಅನ್ನೋ ಒಂದು ಫೀಲ್ ಆಗ್ತಿದೆ ನನಗೇನೆ.
ಹೌದು, ನಿಮಗೂ ತುಂಬ thank you, ನಮ್ಮವ್ರಿಗೂ ಬಂದು ನಮಗೂ ಟೈಮ್ ಕೊಟ್ಟಿದ್ದಕ್ಕೆ.
Thank you bro, thank you, thank you.
ಯಾಕಂದರೆ ನೀವು ನಿಮ್ಮ ಟೈಮ್ ನೋಡಿದಾಗ ಇಷ್ಟೆಲ್ಲ ಕಷ್ಟಪಡ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದೀರಾ.
ಆಯ್ತು, ಹಾಂ,
ಆಮೇಲೆ ಸೊ ಕೊನೆಯದಾಗಿ ದಯವಿಟ್ಟು ಸ್ನೇಹಿತರೆ, ನಿಮ್ಮಲ್ಲೂ ಯಾರಾದರೂ ಇದೇ ಥರನೇ ಟ್ಯಾಲೆಂಟ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಸರ್, ಓಕೆನಾ ಬ್ರೋ? ನಿಮಗೂ ಒಳ್ಳೇದಾಗಲಿ. ತುಂಬ ನಿಮ್ಮ ವಾಯ್ಸ್ ನಿಜ ಹೇಳ್ತೀನಿ ತುಂಬ ಚೆನ್ನಾಗಿದೆ.
thank you bro,
ನಮ್ಮ fan ನಿಮಗೆ.
thank you, thank you.
ನಾನು ನಿಜ ಹೇಳ್ಬೇಕಾದ್ರೆ ಮೊದಲನೇ ಸರಿ ನಾನು ನೋಡಿದ್ದು GJ bro interview ಅಲ್ಲೇ ನಾನು ನೋಡಿದ್ದು.
ಹಾಂ ಹಾಂ,
GJ bro ಅವರೇ ನನಗೆ ಈ ಥರ ಇದ್ದಾರೆ, ಈ ಥರ ನೋಡು ಅಂತಂದರು. ಸೊ ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು. ನಾನು ನಿಮ್ಮ ವಾಯ್ಸ್ ನಿಜ ಹೇಳ್ತೀನಿ, because ನಾನು ಫೀಲಿಂಗ್ ಸಾಂಗ್ಸ್ಗೆ ತುಂಬ ಇಷ್ಟಪಡ್ತೀನಿ.
ಓಕೆ,
ನಾನು ತುಂಬ ಮೋಟಿವ್ ಆಗೋದೇ ಫೀಲಿಂಗ್ ಸಾಂಗ್ಸಿಂದ.
ಹೌದಾ? ನಾನು ಅಷ್ಟೇ, ನನಗೂ ಫೀಲಿಂಗ್ ಸಾಂಗ್ಸ್ ಭಾಳ ಇಷ್ಟ.
ಯಾವಾಗ ನಾನು ಬೇಜಾರಾಗ್ತೀನಿ, ಯಾವಾಗ ಕೆಲವರು ಮೋಟಿವ್ ಸಾಂಗ್ಸ್ ಅಂತಾರೆ, ಬಟ್ ನನಗೆ ಫೀಲಿಂಗ್ ಸಾಂಗ್ಸ್ ಕೇಳಿದ್ರೆ ಒಂದು ಸ್ವಲ್ಪ ಮೋಟಿವ್ ಅಂದ್ರೆ. ಬಟ್ ಆ ಒಂದು ಇದರಲ್ಲಿ ನಿಮ್ಮ ಅದೇ ಹೇಳಿದ್ನಲ್ಲ ಅವಾಗೆ ಶಾರ್ಟ್ ಫಿಲಮ್ದು, ನಾನು ನೆನ್ನೆ ನೈಟಿಂದ ಮೊನ್ನೆಯಿಂದ ಒಂದು 2-3 ಸರಿ ಕೇಳಿದ್ದೀನಿ, ತುಂಬ ಇಷ್ಟ ಆಯ್ತು ನನಗದು.
ಹ್ಞೂ, okay, thank you, thank you brother,
so ನಿಮ್ಮ voice ತುಂಬ ಚೆನ್ನಾಗಿದೆ. ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮಲ್ಲಿ ಯಾವುದೇ ರೀತಿ ಏನಾದರೂ ಫಂಕ್ಷನ್ಸ್ ಆಗಲಿ, ಇಲ್ಲ ನೀವು ಯಾವುದಾದ್ರೂ ಶಾರ್ಟ್ ಫಿಲಮ್ಸ್ ಮಾಡ್ತಾ ಇದ್ದರೆ, ಅಥವಾ ನಿಮ್ಮಲ್ಲಿ ಯಾವುದಾದ್ರೂ ಅವಕಾಶಗಳಿದ್ರೆ ದಯವಿಟ್ಟು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಇವ್ರಿಗೆ ತಲುಪಿಸಿ. Because ಒಂದು ಏನಪ್ಪ ಅಂದರೆ, ಯಾರಾದರೂ ಒಬ್ರು ಸಾಧನೆ ಮಾಡ್ತಿದ್ರೆ ಅಥವಾ ಯಾರಾದರೂ ಒಬ್ರು ಕಷ್ಟಪಡ್ತಿದ್ರೆ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಇಷ್ಟು, ನೀವು ಅಷ್ಟು ಮಾಡಿ ಅಂದ್ರಲ್ಲ, ಒಂದಿಷ್ಟು ಮಾಡಿದ್ರು ನಮಗೆ ಕೊನೆವರೆಗೂ ಅವ್ರು ನೆನ್ಸ್ಕೊಂತಾರೆ, ಮತ್ತು ನಮಗೂ ಒಂದು ಖುಷಿ ಇರ್ತದೆ. ಸೊ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರನ್ನೂ ಬೆಳೆಸಿ, ಆದಷ್ಟು ಅವ್ರಿಗೆ ಅವ್ರು ಅನ್ಕೊಂಡಿದ್ದಾಗಲಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ನಿಜ ಬ್ರೋ, ನಾನು ನಂಬಿದ್ದೀನಿ, ಹಾಗೇ ಆಗುತ್ತೆ.
thank you bro,
ತುಂಬ ಒಳ್ಳೇದಾಗಲಿ bro. Thank you, thanks.
thank you so much.